Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ನಮಗೆ 4/4 ಅಂದರೆ 4ನೇ ತಾರೀಕು 4ನೇ ತಿಂಗಳು ಅನ್ನೋದು ಒಂದು ಏಂಜಲ್ ನಂಬರಿಂದ ಕೂಡಿ ಬಂದಿದೆ. ಏಂಜಲ್ ನಂಬರ್ಸ್ ಅಂದ್ರೇ ನಮಗೆ ನಾವು ಎಷ್ಟು ಮಂತ್ರಗಳನ್ನು, ಪೂಜೆಯನ್ನು ಹಾಗೂ ದೇವರನ್ನು ನಂಬುತ್ತೀವಿ, ಅದೇ ರೀತಿ ಏಂಜಲ್ ನಂಬರ್ಸು, ಸ್ವಿಚ್ ವರ್ಡ್ಸ್ ಅನ್ನೋದು ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲೇ ನಮಗೆ ಕೋರಿಕೆಗಳನ್ನು ನೆರವೇರಿಸುವಂಥ ಅತ್ಯದ್ಭುತವಾದ ಸಂಖ್ಯೆಗಳು. ಈ ಸಂಖ್ಯೆಗಳು ನಮಗೆ ಎಲ್ಲಾದರೂ ಒಂದು ದುಡ್ಡಿನ ಮೇಲೆ, ವೆಹಿಕಲ್ಸ್ ಮೇಲೆ, ಇನ್ನೆಲ್ಲೋ ಪೋಸ್ಟರ್ ಮೇಲೆ, ಕಟ್ಔಟ್ಗಳ ಮೇಲೆ ನಮಗೆ ಪದೇ ಪದೇ ಕಾಣಿಸ್ತಾ ಇದ್ದರೆ ಅದು ನಮಗೆ ಒಂದು ಅದೃಷ್ಟವನ್ನು ತಂದುಕೊಡ್ತಾ ಇದೆ. ಮುಂದಿನ ದಿನಗಳಲ್ಲಿ ನಮಗೆ ಬಹಳ ಒಳ್ಳೆಯದಾಗುತ್ತೆ, ಸುಖಕರವಾದ ಜೀವನ ಬರುವಂಥದ್ದು, ಅದೃಷ್ಟ ಅನ್ನೋದು ಬರುವಂಥದ್ದು. ತುಂಬ ಜನಕ್ಕೆ ಈ ಸಂಖ್ಯೆಗಳು ಕಾಣಿಸಬಹುದು. ಪದೇ ಪದೇ ನಮಗೆ ಈ 111, 222, 333, 444 ಈ ಥರ ಸ್ನೇಹಿತರೆ ಕಾಣಿಸಿದಾಗ ಅಥವಾ ನಮಗೆ ವಾಲ್ಪೇಪರಲ್ಲೂ ಕೂಡ ನಾವು ಇಟ್ಕೊಂಡಾಗ ಎಷ್ಟು ಅದ್ಭುತ ಇರುತ್ತೆ ಅಂದರೆ, ನಮ್ಮ ಡ್ರೀಮ್ಸ್ ಎಲ್ಲ ಕೂಡ ನಾವು ಏನು ಕನಸು ಕಾಣ್ತಾ ಇರ್ತೀವೋ, ನಮ್ಮ ವಿಶಸ್ ಏನಿರುತ್ತೋ ಅದು ಎಲ್ಲವೂ ಕೂಡ ತುಂಬಾ ಈಸಿಯಾಗಿ ಬರುವಂಥದ್ದು. ಪ್ರಕೃತಿಯಲ್ಲಿ ಯಾವಾಗಲೂ ಅಷ್ಟೇ ದೇವರನ್ನು ನಾವು ಕಾಣ್ತೀವಿ. ಪ್ರಕೃತಿ ನಮಗೆ ಯಾವಾಗಲೂ ಒಳ್ಳೆಯದನ್ನೇ ಬಯಸುತ್ತೆ. ನಾವು ಬಯಸಿದ್ದನ್ನು ಕೊಡುವಂಥ ಶಕ್ತಿಶಾಲಿಯಾದಂಥ ಇಂಥ ದಿನಗಳನ್ನು ನಾವು ಮಿಸ್ ಮಾಡಿಕೊಂಡ್ರೆ ನಿಜವಾಗ್ಲೂ ಅದೃಷ್ಟನೇ ಕಳ್ಕೊಂಡ್ವಿ ಅನ್ನೋ ರೀತಿ. ಯಾಕಂದರೆ ಈಗ ನಮಗೆ ಏಂಜಲ್ ನಂಬರಿಂದ ಕೂಡಿರುವಂಥ ಪ್ರತಿ ತಿಂಗಳಲ್ಲೂ ಅಷ್ಟೇ ಆ ಥರ ಮ್ಯಾಚಿಂಗ್ ಡೇ ಅನ್ನೋದು ನಮಗೆ ಸಿಗುತ್ತೆ. ಆ ದಿನಗಳಲ್ಲಿ ನಾವು ಈ ರೀತಿ ನಮ್ಮ ವಿಶಸ್ಸನ್ನು ಬಿರಿಯಾನಿ ಎಲೆಯ ಮೇಲೆ, ತುಂಬ ಜನಕ್ಕೆ ಗೊತ್ತಿರುತ್ತೆ ಸ್ನೇಹಿತರೆ, ಬೇ ಲೀಫ್ ಇದು ಎಷ್ಟು ಶಕ್ತಿಶಾಲಿಯಾದಂಥ ಎಲೆ ಅಂದರೆ ಇದನ್ನು ನಾವು ಯಾವ ರೀತಿ ಬಳಸ್ಕೊಳ್ತೀವಿ ಅನ್ನೋದ್ರ ಮೇಲೆ ಮಾತ್ರನೇ ನಿಂತಿದೆ. ಸುಮಾರು ಜನಕ್ಕೆ ನಂಬಿಕೆಯಿಂದ ಈ ವಿಶಸ್ಸನ್ನು ಇದ್ರ ಮೇಲೆ ಬರ್ಕೊಂಡು ಅದನ್ನು ಸುಟ್ಟು ನಾವು ಪರಿಹಾರವನ್ನು ಮಾಡಿಕೊಂಡಾಗ ಅದರ ಶಕ್ತಿ ಎಷ್ಟಿರುತ್ತೆ ಅನ್ನೋದು ಗೊತ್ತಿರುತ್ತೆ. ಈ ದಿನ ನಮಗೆ 4ನೇ ತಾರೀಕು ಹಾಗೂ ತಿಂಗಳು 4ನೇದು ಕೂಡಿ ಬಂದಿರೋದ್ರಿಂದ 444 ಅನ್ನುವ ಒಂದು ಸಂಖ್ಯೆಯನ್ನು ನಾವು ನೆನಪಿಟ್ಕೊಂಡು ಈ ಏಂಜಲ್ ಡೇ ದಿನ ಈ ಪರಿಹಾರವನ್ನು ಮಾಡಿಕೊಳ್ಬಹುದು. ನಮಗೆ ಪ್ರತಿನಿತ್ಯ ಬರುವಂಥ ಸಮಸ್ಯೆಗಳನ್ನು ಬಿಟ್ಟು ಬಹಳ ದಿನಗಳ ಸಮಸ್ಯೆ ಇರಬಹುದು, ಕೋರಿಕೆ ಇರಬಹುದು, ಅದು ದೊಡ್ಡದಿರುತ್ತಲ್ವ, ಎಷ್ಟೋ ದಿನಗಳಿಂದ ವರ್ಷಗಳಿಂದ ನೆರವೇರಿ ಇರೋದಿಲ್ಲ, ಅಥವಾ ನಮಗೆ ಆ ಕೋರಿಕೆ ನೆರವೇರಿದಾಗ ಒಂದು ಸಕ್ಸಸ್ ಅನ್ನೋದು ತಂದು ಕೊಡುತ್ತೆ. ನಮ್ಮ ಲೈಫಲ್ಲಿ ನಾವು ಮತ್ತೆ ತುಂಬ ಮುಂದೆ ಹೋಗೋದಕ್ಕೆ ಇದು ಕೆಲಸ ಮಾಡುತ್ತೆ ಅನ್ನುವಂಥ ಸಮಸ್ಯೆ ಇರುತ್ತೆ, ಕೋರಿಕೆ ಇರುತ್ತೆ, ಅದನ್ನು ಮಾತ್ರ ನೀವು ಬರ್ಕೊಳ್ಬೇಕಾಗುತ್ತೆ. ಪ್ರತಿನಿತ್ಯದಲ್ಲಿ ಬರುವಂಥ ಸಮಸ್ಯೆಗಳು ಅದನ್ನು ನಮ್ಮ ಕೈಯಾರ ನಾವೇ ಸಾಲ್ವ್ ಮಾಡಿಕೊಳ್ಬಹುದು. ಅದನ್ನು ಬಿಟ್ಟು ನೀವು ಈ ಪರಿಹಾರವನ್ನು ಈ ದಿನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. 4 ಗಂಟೆಯಿಂದ ನೀವು 4:40ರವರೆಗೂ ಕೂಡ ಈ ಪರಿಹಾರವನ್ನು ಆ ಸಮಯದಲ್ಲಿ ಏನಾದರೂ ಮಾಡಿಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ಹಾಗೂ ಈ ದಿನ ಪೂರ್ತಿ ಈ ಏಂಜಲ್ ಡೇ ಆಗಿರೋದ್ರಿಂದ ನೀವು ಯಾವ ಸಮಯದಲ್ಲಾದ್ರೂ ಮಾಡ್ಕೊಳ್ಬಹುದು. ಆದರೆ 4:40ಕ್ಕೆ ಆ ಒಂದು ನಿಮಿಷ ಅನ್ನೋದು ಇರುತ್ತಲ್ವ, ಅದು ತುಂಬಾ ಒಳ್ಳೆಯ ಶಕ್ತಿದಾಯಕವಾದ ಒಂದು ನಿಮಿಷ ಅಂತ ಹೇಳ್ತೀವಿ. ಆ ಸರಿಯಾಗಿ ಆ ಸಮಯಕ್ಕೂ ಕೂಡ ನಿಮಗೆ ಮನೆಯಲ್ಲಿ ಇರ್ತೀರಾ ಅಂದರೆ, ಅವೈಲಬಲ್ ಇದೆ ಎಲೆ ಅಂದರೆ ನೀವು ಆರಾಮಾಗಿ ಬೇ ಲೀಫನ್ನು ತಗೊಂಡು ಇದರ ಮೇಲೆ ನಾನು ಒಂದು ಏಂಜಲ್ ನಂಬರ್ಸನ್ನು ತಿಳಿಸಿದ್ದೀನಿ. 1176 ಹಾಗೆ 111 ಅಂತ ನೀವು ಬರ್ಕೊಳ್ಬೇಕು. ಇದು ಮಾತ್ರ ನಮಗೆ ನಮ್ಮ ಕೋರಿಕೆಯನ್ನು ನೆರವೇರಿಸುವಂಥದ್ದು, ದುಡ್ಡು ನಮಗೆ ಬರುವಂಥದ್ದು. ಆಕಸ್ಮಿಕವಾಗಿ ದುಡ್ಡು ಬಂದಾಗ ನಮಗೆ ಎಷ್ಟು ಸರ್ಪ್ರೈಸ್ ಆಗುತ್ತೆ, ಖುಷಿಯಾಗುತ್ತೆ. ಆ ರೀತಿ ನಮಗೆ ಸರ್ಪ್ರೈಸನ್ನು ಕೊಡುವಂಥ ಒಂದು ದಿನ ಅಂತ ಹೇಳ್ತೀವಿ. ಈ ದಿನವನ್ನು ನೀವು ಬಳಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಎಲೆಯನ್ನು ತಗೊಂಡು ಇದರ ಮೇಲೆ ಆ ಏಂಜಲ್ ನಂಬರ್ಸನ್ನು ಬರೆದು ಬಿಟ್ಟಿದ್ದೆ. ಹಿಂದೆ ನೀವು ನಿಮ್ಮ ವಿಶಸ್ ಹೇಳಿದೆ ಅಲ್ವಾ, ಮುಖ್ಯವಾಗಿರುವಂಥದ್ದನ್ನು ಒಂದನ್ನು ಬರ್ಕೊಳ್ಳಿ. ಬರೆದು ಬಿಟ್ಟು ಅದನ್ನು ನೀವು ಸುಡಬೇಕು. ಒಂದು ಪ್ಲೇಟ್ ತಗೊಳ್ಳಿ ಅಥವಾ ಒಂದು ಬೌಲನ್ನು ತಗೊಳ್ಳಿ, ನಿಮ್ಮ ಮನೆಯ ಒಳಗಡೆನೆ ಮಾಡ್ಕೊಳ್ಬಹುದು. ಇಷ್ಟು ಮಾಡಿಕೊಳ್ಳುವಾಗ ನಮಗೆ ಯಾವುದೇ ಒಂದು ರೂಲ್ಸು ರೆಗ್ಯುಲೇಷನ್ಸ್ ಇಲ್ಲ. ಮುಖ್ಯವಾಗಿ ಹೆಣ್ಮಕ್ಳಾಗಿರಬಹುದು, ಯಾರೇ ಆಗಿರಬಹುದು, ಮಾಡಿಕೊಳ್ಬಹುದು. ನಾನು ಹೇಳಿದೆ ಫಸ್ಟೇ, ನಮಗೆ ಯಾವುದೇ ರೀತಿಯ ನಿಯಮ ಇಲ್ಲ, ಆರಾಮಾಗಿ ಮಾಡಿಕೊಳ್ಳುವಂಥದ್ದು. ಶುಕ್ರವಾರ ಬೇರೆ ನಮಗೆ ಕೂಡಿ ಬಂದಿದೆ, ತುಂಬ ಚೆನ್ನಾಗಿರುತ್ತೆ. ಶುಕ್ರವಾರ ಅಂದರೆ ಲಕ್ಷ್ಮಿಯ ವಾರ. ನಾವು ಈ ದಿನ ಕೂಡ ಮನೆಯಲ್ಲೂ ಕೂಡ ಪೂಜೆಯನ್ನು ಮಾಡಿರ್ತೀವಿ. ಕೆಲವೊಬ್ಬರು ಮಾಡದೇ ಇದ್ದರೂ ಕೂಡ ತೊಂದರೆ ಇಲ್ಲ. ಈ ಪರಿಹಾರವನ್ನು ನೀವು ಆರಾಮಾಗಿ ಮಾಡ್ಕೊಳ್ಳಿ. ಏನಾದರೂ ನೀವು ಪೂಜೆ ಮಾಡಿದರೆ ದೇವರ ಮನೆಯಲ್ಲಿ ಒಂದು ದೀಪವನ್ನು ಹಚ್ಚಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ನಾವು ಏನೇ ಒಂದು ಕೆಲಸ ಮಾಡಬೇಕಂದ್ರೂ ನಮಗೆ ಕಷ್ಟಗಳಿದ್ದಾಗ ಅಥವಾ ಸುಖ ಬಂದಾಗಲೂ ಕೂಡ ದೇವರನ್ನು ಮರಿಬಾರ್ದು. ಅದಕ್ಕೂ ಮುಂಚೆ ನಾವು ದೇವರಿಗೆ ದೀಪ ಹಚ್ಚಿ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಬೇಗ ಕೋರಿಕೆಗಳು ನೆರವೇರುತ್ತೆ. ಎಲೆಯನ್ನು ತಗೊಂಡಿದ್ದೆ, ನೀವು ಯಾವ ಪೆನ್ನಲ್ಲಾದರೂ ಬರ್ಕೊಳ್ಳಿ, ಇದೇ ಪೆನ್ನು ಅಂತ ಏನೂ ಇಲ್ಲ ಸ್ನೇಹಿತರೆ. ಮುಖ್ಯವಾಗಿ ನಮ್ಮ ಮನಸ್ಸಲ್ಲಿ ನಾವು ಯಾವ ರೀತಿ ನಮ್ಮ ಭಾವನೆ ಇರುತ್ತೆ ನೋಡಿ, ಅದು ಬಹಳ ಮುಖ್ಯವಾಗಿರುತ್ತೆ. ನಂಬಿಕೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಬರ್ಕೊಂಡಿದ್ದೆ ನೀವು.
ಕೋರಿಕೆ, ಸಮಸ್ಯೆ ಅದು ಏನೇ ಇರಬಹುದು, ಅದನ್ನು ನೀವು ಪ್ಲೇಟಲ್ಲಿ ಇಟ್ಟು ಒಂದು ಕ್ಯಾಂಡಲ್ ಸಮೇತ ಸುಟ್ಟುಬಿಡಿ. ಪೂರ್ತಿಯಾಗಿ ಸುಟ್ಟಿದ್ದೆ ಅದನ್ನು ಬೂದಿ ಮಾಡಬೇಕು. ಕ್ಲೀನಾಗಿ ಬೂದಿ ಮಾಡಿ ಎಲ್ಲಾದರೂ ತಗೊಂಡೋಗ್ಬಿಟ್ಟು ಒಂದು ಗಾಳಿಯಲ್ಲೇ ನೀವು ಊದ್ಬಿಡಿ. ಇದನ್ನೆಲ್ಲನೂ ಕೈಯಲ್ಲಿ ಇಟ್ಕೊಂಡು, ಅಥವಾ ನೀವು ಎಲ್ಲಾದರೂ ಗಿಡಗಳ ಹತ್ರ ಕೂಡ ಹಾಕ್ಬಿಡಬಹುದು. ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ದಿನ ಪೂರ್ತಿ ಇರೋದ್ರಿಂದ, ಅಂದರೆ ರಾತ್ರಿ 12ರವರೆಗೂ ಇರೋದ್ರಿಂದ ಕೂಡ ನಿಮಗೆ ಬೇ ಲೀಫ್ ಸಿಗಲಿಲ್ಲ ಅಂದರೂ ಕೂಡ ಯಾವುದಾದ್ರೂ ಒಂದು A4 ಶೀಟಲ್ಲಿ, ಪೇಪರಲ್ಲಿ ಕೂಡ ಬರ್ಕೊಳ್ಬಹುದು. ಬಿರಿಯಾನಿ ಎಲೆಯ ಮೇಲೆ ಯಾಕೆ ಬರಿಬೇಕು ಅಂದರೆ, ನಮ್ಮ ವಿಶಸ್ಸನ್ನು ಬೇಗನೆ ಈ ಒಂದು ನಾವು ನಮ್ಮ ಇಷ್ಟದ ದೇವರಾಗಿರಬಹುದು, ಏಂಜಲ್ ಡೇ ಆಗಿರಬಹುದು, ಹಾಗೆ ಪ್ರಕೃತಿ ಆಗಿರಬಹುದು, ಬ್ರಹ್ಮಾಂಡ ಅಂತ ಹೇಳ್ತೀವಲ್ವ, ಎಲ್ಲವೂ ಕೂಡ ಸಹಾಯ ಮಾಡುವಂಥದ್ದು. ಆ ಎಲೆಗೆ ಅಷ್ಟು ಶಕ್ತಿ ಇದೆ. ಅದಕ್ಕೋಸ್ಕರ ಎಲೆಯಲ್ಲಿ ಮಾಡಿಕೊಂಡ್ರೆ ನಮ್ಮ ವಿಶಸ್ಸು ಬೇಗ ನೆರವೇರುತ್ತೆ. ಎಲೆಯನ್ನು ಉಪಯೋಗ ಪಡಿಸ್ಕೊಳ್ಳಿ. ಕನಿಷ್ಠ ಪಕ್ಷ ಅದು ಸಿಗಲಿಲ್ಲ ಅಂದರೆ ಈ ದಿನ ಮಿಸ್ ಮಾಡ್ಕೊಳ್ಳದೆ ಪೇಪರ್ ಮೇಲೆ ಆದರೂ ನೀವು ಬರೀಬಹುದು. ಅದಕ್ಕೆ ತಿಳಿಸ್ತಾ ಇದ್ದೀನಿ. ಇದನ್ನು ಒಂದೇ ಒಂದು ಮುಖ್ಯವಾಗಿರುವಂಥ ವಿಷಯವನ್ನು ಬರ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಜಾಸ್ತಿ ಬರೆಯೋದಕ್ಕೆ ಹೋಗಬೇಡಿ. ಒಂದನ್ನು ಬರೆದು ಅದು ಕೋರಿಕೆ ನೆರವೇರಿದೆ ಬೇಗ ನಮಗೆ ಅಂದಾಗ ಇನ್ನೊಂದು ಈ ರೀತಿಯ ಸ್ಪೆಷಲ್ ಡೇಸ್ ಅನ್ನೋದು ನಮಗೆ ಬರ್ತಾನೇ ಇರುತ್ತೆ. ಆಗ ಮಾತ್ರ ನೀವು ಮಾಡಿಕೊಳ್ಳೇಬಹುದು. ಆದರೆ ಎಲ್ಲವನ್ನು ನಾವು ಬರ್ಕೊಂಡಾಗ ನಮಗೆ ಒಂದೊಂದು ನೆರವೇರೋದಿಲ್ಲ, ಆಗ ತುಂಬ ಡಿಸಪಾಯಿಂಟ್ ಆಗುತ್ತೆ. ಅದಕ್ಕೋಸ್ಕರ ಒಂದನ್ನು ಬರ್ಕೊಳ್ಳಿ, ಒಂದು ಕ್ಲೀನಾಗಿ ನಿಮಗೆ ನೆರವೇರಲಿ ಅಂತ ನಾನು ಕೂಡ ಈ ಮುಖಾಂತರ ಕೇಳ್ಕೊಳ್ತೀನಿ. ಎಲ್ಲ ರೀತಿಯ ಸಮಸ್ಯೆಗಳು ಹೋಗುತ್ತೆ, ಕಷ್ಟ ಅನ್ನೋದು ಕಳೆದು ಸುಖ ಅನ್ನೋದು ಬರುತ್ತೆ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಧನ್ಯವಾದಗಳು.